ಶ್ರೀಮತೇ ರಾಮಾನುಜಾಯ ನಮಃ. ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು, ದುದ್ದ ಹೋಬಳಿ, ಗಾಣದಾಳು ಎಂಬ ಗ್ರಾಮದಲ್ಲಿರುವಂತಹ ಒಂದು ಪ್ರಾಚೀನವಾದಂತಹ ಚನ್ನಕೇಶವ ಸ್ವಾಮಿ ವಿಗ್ರಹ. ಇದು ಆಗಮಶಾಸ್ತ್ರಗಳ ಪ್ರಕಾರ ಪ್ರತಿಮಾಶಾಸ್ತ್ರೀಯ ಲಕ್ಷಣಗಳಿಂದ ಕೂಡಿದೆ. ವಿಗ್ರಹದಲ್ಲಿಯೇ ಪ್ರಭಾವಳಿಯನ್ನು ಹೊಂದಿದ್ದು ದೇವತೆಯು ಅತ್ಯಂತ ಸಂತೋಷವಾಗಿರುವಂತೆ ಕೆತ್ತಲಾಗಿದೆ. ಶಾಸ್ತ್ರಗಳ ಪ್ರಕಾರ ಪದ್ಮ, ಶಂಖ ಮತ್ತು ಚಕ್ರ ಮತ್ತು ಗದೆಗಳನ್ನು ಒಳಗೊಂಡಿದೆ. ಹೀಗಾಗಿ ಪ್ರತಿಮಾಶಾಸ್ತ್ರೀಯ ಲಕ್ಷಣಗಳ ಪ್ರಕಾರ ಈ ದೇವರನ್ನು ಕೇಶವದೇವರು ಅಂತ ಕರೆಯಲಾಗಿದೆ. ಶಂಖ ಚಕ್ರ ಗದಾ ಪದ್ಮೈ ಕೇಶವ ಪರಿಕೀರ್ತಿತಃ ಎಂಬಂತೆ ಒಂದು ಪ್ರದಕ್ಷಿಣ ಕ್ರಮವಾಗಿ ನೋಡಿದರೆ ಪದ್ಮ, ಶಂಖ, ಚಕ್ರ ಮತ್ತು ಗದೆಗಳನ್ನು ಹಿಡಿದಿರುವುದರಿಂದ ಕೇಶವದೇವರು ಪ್ರಾಚೀನವಾಗಿ ಕೆತ್ತಲ್ಪಟ್ಟಂತಹ ಒಂದು ವಿಗ್ರಹ. ಇದನ್ನು ಮೈಸೂರು ಅರಸರ ಶೈಲಿಯ ಒಂದು ವಿಗ್ರಹವನ್ನಾಗಿ ಪರಿಗಣಿಸಬಹುದು ಅಥವಾ ಅದಕ್ಕಿಂತ ಮುಂಚೆ ವಿಜಯನಗರ ಕಾಲದ್ದಿರಬಹುದು. ದೇವಾಲಯದ ಹೊರಭಾಗ ಸಾವಿರದ ಒಂಬೈನೂರ ಮೂರರಲ್ಲಿ ನಿರ್ಮಾಣವಾಗಿದೆ. ಹೊರಭಾಗದಲ್ಲಿ ಅಂದರೆ ಗರ್ಭಗೃಹದ ಹಿಂಭಾಗದಲ್ಲಿರುವ ಜಾಗಗಳನ್ನು ನೋಡಿದರೆ ವಿಜಯನಗರದ ಕೆಲವು ಶಿಲ್ಪಗಳ ಶೈಲಿ ಕಂಡುಬರುತ್ತದೆ. ಶಿರಶ್ಚಕ್ರವನ್ನು ಹಿಂಭಾಗದಲ್ಲಿ ದೇವರು ಹೊಂದಿದ್ದಾನೆ. ಪಕ್ಕದಲ್ಲಿ ಪ್ರಭಾವಳಿಯಲ್ಲಿಯೇ ಶ್ರೀದೇವಿ ಮತ್ತು ಭೂದೇವಿಯರನ್ನು ಕಂಡರಿಸಲಾಗಿದೆ. ಇದಲ್ಲದೆ ಇಲ್ಲಿ ಪದ್ಮವನ್ನು ಕೆತ್ತಲಾಗಿದ್ದು ಕೆಳಭಾಗದಲ್ಲಿ ಗರುಡ ಪೀಠವನ್ನು ನೆಲೆಗೊಳಿಸಲಾಗಿದೆ. ಗರುಡ ಪೀಠದ ಒಂದು ಪಾಣಿಪೀಠದ ಮೇಲ್ಭಾಗದಲ್ಲಿ ಈ ಒಂದು ವಿಗ್ರಹವನ್ನು ಕೆತ್ತಲಾಗಿದೆ. ಅತ್ಯಂತ ಸುಂದರವಾದಂತಹ ಒಂದು ವಿಗ್ರಹವಾಗಿದೆ. ಈ ವಿಗ್ರಹದ ಮುಂಭಾಗದಲ್ಲಿಯೇ ಆಚಾರ್ಯ ರಾಮಾನುಜರನ್ನು ಕಂಡರಿಸಲಾಗಿದೆ. ಇದೊಂದು ಪ್ರತ್ಯೇಕ ಶಿಲ್ಪವಾಗಿದ್ದು ರಾಮಾನುಜರು ಅಂಜಲಿ ಮುದ್ರೆಯಲ್ಲಿ ಕೂಡಿರುತ್ತಾರೆ. ಈ ದೇವಾಲಯದ ಪುನರ್ ನಿರ್ಮಾಣ ಮತ್ತು ಪ್ರತಿಷ್ಠಾಪನೆಗಾಗಿ ಈಗ ಗಾಣದಾಳು ಗ್ರಾಮದ ಎಲ್ಲ ಮುಖ್ಯಸ್ಥರು ಸಂಕಲ್ಪವನ್ನು ಮಾಡಿದ್ದಾರೆ. ಪರಮಾತ್ಮನ ಸಂಕಲ್ಪದಿಂದ ಇಲ್ಲಿ ಈಗಾಗಲೇ ಕಲಾಕರ್ಷಣೆ ಮುಗಿದಿದೆ. ಅತ್ಯಂತ ಶೀಘ್ರದಲ್ಲಿ ದೇವಾಲಯದ ಪುನರ್ನಿರ್ಮಾಣ ಮತ್ತು ಪ್ರತಿಷ್ಠಾಪನೆಗಳು ನೆರವೇರಲಿದೆ. ಎಲ್ಲರಿಗೂ ಶ್ರೀ ಕೇಶವನ ಅನುಗ್ರಹ ಇರಲಿ. ಶ್ರೀಮತೇ ರಾಮಾನುಜಾಯ ನಮಃ.